ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ಲೈವ್ ಬರುವಂಥ ಉದ್ದೇಶ ಏನಂತ ಹೇಳಿದರೆ, ಧರ್ಮಸ್ಥಳ ಹಿಂದೂಗಳದ್ದು ಹೌದಾ ಅಲ್ವಾ? ಗಂಭೀರ ಚರ್ಚೆ, ಗಂಭೀರ ವಿಷಯ. ಇದ್ರ ಬಗ್ಗೆ ನಾನು ಯಾಕೆ ಪದೇ ಪದೇ ಕಳೆದ ಒಂದೆರಡು ಮೂರು ದಿನದಿಂದ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಇದಕ್ಕೆ ಸಂಬಂಧಪಟ್ಟಂತಹ ಮಾನ್ಯ ಸುಪ್ರೀಂ ಕೋರ್ಟಿಗೆ ಹೆಗ್ಗಡೆ ಕುಟುಂಬದವರು ಆವಾಗ 1970ರ ದಶಕದಲ್ಲಿ ಒಂದು ಅಫಿಡವಿಟ್ ಸಲ್ಲಿಸ್ತಾರೆ. ಅಂದ್ರೆ ವಾದ ವಿವಾದ ಅಪೀಲ್ಗೆ ಹೋಗಿರ್ತಾರೆ. ಇಲ್ಲಿ ಕರ್ನಾಟಕ ಹೈಕೋರ್ಟ್ನಿಂದ ಇಲ್ಲಿಯ Regional Commissioner, the Commissioner for Hindu Religious and Charitable Endowment, Mysuru, ಆ ಕಮಿಷನರು ಅಪೀಲ್ಗೆ ಹೋದಾಗ ಅವರವನ್ನ ವಾದವನ್ನು ಮಂಡಿಸೋದಕ್ಕೆ, ಹೆಗ್ಗಡೆ ಕುಟುಂಬ ವಾದವನ್ನು ಮಂಡಿಸೋದಕ್ಕೆ ಅವರ ವಾದವನ್ನ ಇಡ್ತಾ ಇದೆ. ಅದರಲ್ಲಿ ಏನ್ ಹೇಳ್ತಾರೆ ಅವರ ವಾದದಲ್ಲಿ, ಇದನ್ನ ನಾನು ಹೇಳ್ತಾ ಇಲ್ಲ. ಆ ನಂತರ ಇನ್ನೊಂದು ನಾನು ಸ್ಪಷ್ಟಪಡಿಸಬೇಕಾಗ್ತದೆ. ಮೊನ್ನೆ ಕೂಡ ನಾನು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಲೈವ್ ಅಲ್ಲಿ ಹೈಕೋರ್ಟ್ ಮುಂದೆ ಬಂದು ಹೇಳಿದಾಗ ಎಷ್ಟೋ ಜನ ಹೇಳಿದ್ರು ವಾಯ್ಸ್ ಕ್ಲಾರಿಟಿ ಇರಲಿಲ್ಲ, ಸ್ವಲ್ಪ ಕ್ಲಿಯರ್ ಆಗಿ ಹೇಳಿ, ಯಾಕಂದ್ರೆ ಸೆನ್ಸಿಟಿವ್ ಇಶ್ಯೂ ಅದು. ಆನಂತರ ಯಾವುದೇ ದಾಖಲೆಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ಒಂದೊಂದ್ಸಾರಿ ಅಂದ್ರೆ ಸಾರ್ವಜನಿಕ ವಿಷಯಕ್ಕೆ ಸಂಬಂಧಪಟ್ಟಂತ ದಾಖಲೆ ಇದ್ರೆ ಅದರ ಸೋರ್ಸ್ ಆಫ್ ಡಾಕ್ಯುಮೆಂಟ್ ಅನ್ನ ನಾವು ಹೇಳಬೇಕಾಗುತ್ತೆ. ಇದು ಈ ದಾಖಲೆಯನ್ನ ನಾನೇನು ಈ ಸಾಹಸ ಮಾಡಿ ಹುಡುಕಿ ತೆಗೆದಂತಹ ದಾಖಲೆ ಇದಲ್ಲ. ಏನೋ ಸರ್ಚ್ ಮಾಡಿ, ರಿಸರ್ಚ್ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ ತೆಗೆದಂಥ ದಾಖಲೆ ಇದು ಅಲ್ಲ. ಇದನ್ನ ಈ ದೇಶದ ಮಾನ್ಯ ಸುಪ್ರೀಂ ಕೋರ್ಟ್ ತನ್ನ ವೆಬ್ಸೈಟ್ನಲ್ಲಿನೇ ಅಪ್ಲೋಡ್ ಮಾಡಿದೆ. ಯಾಕಂತ ಹೇಳಿದ್ರೆ ಪ್ರತಿದಿನ ಸಾವಿರಾರು ಆದೇಶಗಳು ವಿವಿಧ ಕೋರ್ಟ್ನಲ್ಲಿ, ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ನಲ್ಲಿರ್ಬೋದು, ವಿವಿಧ ಅನೇಕ ಆದೇಶಗಳು, ಹೈಕೋರ್ಟ್ ಆದೇಶಗಳು ಅಪ್ಲೋಡ್ ಆಗ್ತಾ ಇರ್ತದೆ. ಅದರಲ್ಲಿ ಈ ಹಿಂದೆ 1960-70ರ ದಶಕದಲ್ಲಿ ಸುಪ್ರೀಂ ಕೋರ್ಟ್ ಮಾಡಿದಂತ ಒಂದು ಒಳ್ಳೆಯ ಕೆಲಸ ಏನಂತ ಹೇಳಿದ್ರೆ, ಹಳೆಯ ದಾಖಲೆಗಳನ್ನು ಕೂಡ ಅದು ಟ್ರಾನ್ಸ್ಪರೆಂಟ್ ಆಗಿರಬೇಕು, ಪಾರದರ್ಶಕತೆಯಿಂದ ಇರಬೇಕು ಅಂತ ಹೇಳಿ ಹಳೆಯ ದಾಖಲೆಗಳನ್ನು ಕೂಡ, ಹಳೆಯ ಆದೇಶಗಳನ್ನು ಕೂಡ, ಯಾಕಂತ ಹೇಳಿದ್ರೆ 2002 ನಿಂದ ಸರ್ಕಾರಿ ದಾಖಲೆಗಳು ಎಲ್ಲ ಡಿಜಿಟಲೈಸೇಷನ್ ಸ್ಟಾರ್ಟ್ ಆಯಿತು. ಈವನ್ ಪೊಲೀಸ್ ಸ್ಟೇಷನ್ ಆಯಿತು, ಕೋರ್ಟ್ ಇದನ್ನಾಯಿತು. 2002 ನಿಂದ, 2002ರಿಂದ ಈ ವೆಬ್ಸೈಟ್ನಲ್ಲಿ ಹಾಕೋದಕ್ಕೆ ಪ್ರಾರಂಭ ಮಾಡಿದರು. ಆದರೆ ಇದು 1970ರ ದಶಕದ್ದು ಕೂಡ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ನಾನು ಇದನ್ನು ಓದಿ ಹೇಳ್ತಾ ಇದ್ದೇನೆ, ಯಾರು ಬೇಕಾದರೂ ಇದನ್ನ ಸರ್ಚ್ ಮಾಡಿ ತೆಗಿಬಹುದು. 1977 Supreme Court cases 525, ಸಂಖ್ಯೆ 525. Before A N Ray CJ and M H Beg and P N Singhai.
The Commissioner for Hindu Religious and Charitable Endowments, Mysuru, appellant, ಅವರು ಅಪೀಲ್ ಹೋದವರು, ವರ್ಸಸ್ ಶ್ರೀ ರತ್ನವರ್ಮ ಹೆಗ್ಗಡೆ, ಡಿಸೀಸ್ಡ್. ಅಂದ್ರೆ ಅಪೀಲ್ಗೆ ಹೋದಂತ ಸಂದರ್ಭದಲ್ಲಿ ಅವರು ನಿಧನರಾಗಿರ್ತಾರೆ ಶ್ರೀಯುತ ರತ್ನವರ್ಮ ಹೆಗ್ಗಡೆ ಅವರು. ಅವರ ಪರವಾಗಿ ಈಗಿನ ಧರ್ಮದರ್ಶಿಗಳೇ ಅದನ್ನ ರಿಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಅವರೇ ಅದನ್ನ ಅಫಿಡವಿಟ್ ಎಲ್ಲ ಕೊಟ್ಟು ಅವರೇ ರಿಪ್ರೆಸೆಂಟ್ ಮಾಡ್ತಾರೆ ಈಗಿನ ಧರ್ಮದರ್ಶಿಗಳು. ಅವರು ರಿಸ್ಪಾಂಡೆಂಟ್ಸ್ ಆಗ್ತಾರೆ. Civil Appeal number 111 111 of 1971, 1971, 1971, decided on October 20, 1976. ಇದನ್ನ ನೀವು ಯಾರು ಬೇಕಾದ್ರೂ ಕೂಡ ಸುಪ್ರೀಂ ಕೋರ್ಟ್ ವೆಬ್ಸೈಟ್ ನಲ್ಲಿ ಹೋಗಿ ಚೆಕ್ ಮಾಡಿ ನೋಡಬಹುದು. ಅದನ್ನು ಯಥಾವತ್ತಾಗಿ ಇಲ್ಲಿ ನಾನು ಹೇಳ್ತಾ ಇದ್ದೀನಿ. This is the source of document. ಅದಕ್ಕೆ ಹೇಳಿದ್ದು, ನಾನೇನೋ ತಗೊಂಡು ಬಂದು ಹೇಳ್ತಾ ಇಲ್ಲ. ಇದರಲ್ಲಿ ತುಂಬಾ ನೋಟೇಬಲ್ ಅಂತ ಹೇಳಿದ್ರೆ, ಇವರು ಹೇಳೋದು ಹೆಗ್ಗಡೆ ಅಂದ್ರೆ ಇಲ್ಲಿ ಒಂದು ವಾದ ಶುರು ಆಗುತ್ತೆ. ಇದು ಎದಕ್ಕೆ ಬರ್ತದೆ ಮುನ್ನೆಲೆಗೆ, ನ್ಯಾಯಾಲಯದ ಮುಂದೆ ಎದಕ್ಕೆ ಬರ್ತದೆ ಅಂತ ಹೇಳಿದ್ರೆ, ಆಗಿನ ರೀಜನಲ್ ಕಮಿಷನರ್ ಆಗಿದ್ದಂಥವರು ಇದು ಹಿಂದೂ ಎಂಡೋಮೆಂಟ್ ಆಕ್ಟ್ ಒಳಗಡೆ ಬರಬೇಕು ಈ ದೇವಸ್ಥಾನ, ಈ ಧರ್ಮಸ್ಥಳ ದೇವಸ್ಥಾನ ಏನಿದೆ ಹಿಂದೂ ಎಂಡೋಮೆಂಟ್ ಆಕ್ಟ್ ಅಡಿಯಲ್ಲಿ ಬರಬೇಕು, ಹಿಂದೂ ರಿಲಿಜಿಯಸ್ ಎಂಡೋಮೆಂಟ್ ಆಕ್ಟ್ ನಲ್ಲಿ. ಅದರ ಅರ್ಥ ಸರ್ಕಾರಕ್ಕೆ ತಗೋಬೇಕು ಅಂತಲ್ಲ, ಕನ್ಫ್ಯೂಷನ್ ಆಗಬೇಡಿ, ಎರಡರ ನಡು ಬಹಳ ವ್ಯತ್ಯಾಸ ಇದೆ. As per Hindu Religious Endowment Act, ಒಂದು ದೇವಸ್ಥಾನಕ್ಕೆ ಸಾರ್ವಜನಿಕರು ಬಂದು ಸಾರ್ವಜನಿಕರು ಹುಂಡಿಯಲ್ಲಿ ದುಡ್ಡು ಹಾಕಿದ್ರೆ ಅದು ಈ ಧಾರ್ಮಿಕ ದತ್ತಿ ವ್ಯಾಪ್ತಿಯೊಳಗೆ ಬರ್ತದೆ. ಹ್ಯಾಂಡ್ ಓವರ್ ಮಾಡ್ಬೇಕಂತಲ್ಲ, ಸರ್ಕಾರ ತನ್ನ ವಶದಲ್ಲಿ ತಗೋಬೇಕಂತಲ್ಲ. ಈ ನಿಯಮವನ್ನ ಯಾಕೆ ಮಾಡಿದಾರೆ ಅಂತ ಹೇಳಿದ್ರೆ, ಅಲ್ಲಿರುವಂತಹ ಹಣ ದುರ್ಬಳಕೆ ಆಗಬಾರ್ದು, ಅಲ್ಲಿರುವಂತಹ ವ್ಯವಸ್ಥೆಗಳು ದುರ್ಬಳಕೆ ಆಗಬಾರ್ದು, ಅದು ಸರ್ಕಾರದ ಸುಪರ್ದಿಯಲ್ಲಿ, ಅಂದ್ರೆ ಅಕೌಂಟಬಿಲಿಟಿ, ಪ್ರತಿ ವರ್ಷ ಎಷ್ಟು ಬಂತು, ಎಷ್ಟು ದುಡ್ಡು ಬಂತು, ದೇವಸ್ಥಾನಕ್ಕೆ ಎಷ್ಟು ದುಡ್ಡು ಬಂತು, ಎಷ್ಟು ಕಲೆಕ್ಟ್ ಆಯಿತು, ಅದನ್ನ ಯಾವ ರೀತಿ ವಿನಿಯೋಗ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಕೊಡ್ಬೇಕಂತಲ್ಲ, ಸರ್ಕಾರಕ್ಕೆ ಅದನ್ನು ಕೊಡ್ಬೇಕಂತಲ್ಲ, ಆದ್ರೆ ಅದರ ಸುಪರ್ದಿಯಲ್ಲಿ ಬರಬೇಕು, ಅದರ ಸೂಪರ್ವಿಷನ್ ನಲ್ಲಿ ಬರಬೇಕು ಅನ್ನೋದು. ಆ ದೃಷ್ಟಿಯಿಂದ ಅವಾಗಿನ ರೀಜನಲ್ ಕಮಿಷನರ್ ಅವ್ರೇನ್ ಮಾಡ್ತಾರೆ, ಮೈಸೂರು ಪ್ರಾಂತಕ್ಕಿದ್ದು ಮೈಸೂರಿನ ಪ್ರಾಂತದ ರೀಜನಲ್ ಕಮಿಷನರ್ ಏನ್ ಮಾಡ್ತಾರೆ, ಇದು ಹಿಂದೂ ಎಂಡೋಮೆಂಟ್ ಆಕ್ಟ್ ಬರ್ಬೇಕಂತ ಅವಾಗ ಮಂಡಳಿ ಇರ್ತದೆ, ಆ ಮಂಡಳಿ ತೀರ್ಮಾನ ಮಾಡಿಬಿಡ್ತದೆ. ಆದ್ರೆ ಅದರ ವಿರುದ್ಧ ಇವರು ಕೋರ್ಟಿಗೆ ಹೋಗ್ತಾರೆ, ಹೈಕೋರ್ಟಿಗೆ, ಅದಾದ ನಂತರ ಅಪೀಲ್ಗೆ ಹೋಗ್ತಾರೆ, ಒಂದು ಸುಪ್ರೀಂ ಕೋರ್ಟಿಗೂ ಕೂಡ ಅಪೀಲ್ಗೆ ಹೋಗ್ತಾರೆ. ಅಪೀಲ್ ಈ ಎಲ್ಲಾ ಹಂತಗಳಲ್ಲಿ ಕೂಡ ಇವರು ಒಂದು ಹೆಗ್ಗಡೆ ಕುಟುಂಬದವರು ಒಂದು ವಾದವನ್ನ ಮುಂದಿಡ್ತಾರೆ. ವಾದ ಅದನ್ನ ಅಫಿಡವಿಟ್ ಮೂಲಕನೇ ಸಲ್ಲಿಸ್ತಾರೆ. ಯಾಕಂದ್ರೆ ಸುಪ್ರೀಂ ಕೋರ್ಟಿಗೆ ಹೈಕೋರ್ಟಿಗೆ ಏನೇ ನಮ್ದು ವಾದ ಇದ್ರೆ ಅದನ್ನ ಅಫಿಡವಿಟ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಅದರಲ್ಲಿ ನೋಟೇಬಲ್, ಇದು ಪೇಜ್ ನೋಟ್ ಮಾಡ್ಕೊಳ್ಳಿ, ಪೇಜ್ ನಂಬರ್ 529. ನೀವು ಪ್ರಿಂಟ್ಔಟ್ ತೆಗೆದ್ರೆ ಎಲ್ಲ ಬರ್ತದೆ. ಅದರಲ್ಲಿ ಪೇಜ್ ನಂಬರ್ 529 ಅಲ್ಲಿ C/34 ಅಂತ ಕೆಳಗಡೆ ಇದೆ. ಈ ಪರ್ಟಿಕ್ಯುಲರ್ ಕೇಸಿಗೆ ಸಂಬಂಧಪಟ್ಟಂಗೆ C/34 para number 4. ಅದರಲ್ಲಿ ಕ್ಲಿಯರ್ ಆಗಿ ಮಂಡಳಿಯ ಮುಂದೆ ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಇವ್ರು ಹೇಳಿರೋದು ಏನು ಓದಿ ಹೇಳ್ತಾ ಇದ್ದೀನಿ. ಇಂಗ್ಲಿಷ್ನಲ್ಲಿ ಇದ್ದಿದ್ದನ್ನ ಕನ್ನಡದಲ್ಲಿ ಅನುವಾದ ಮಾಡಿ ಹೇಳ್ತಾ ಇದ್ದೀನಿ. The board started proceedings under section 84 bracket 1 of the Act to decide whether Sri Manjunatha Temple was a temple as defined in clause 2 of section 9 of the Act. ಅಂದ್ರೆ ಈ ಇದ್ರ ಪ್ರಕಾರ ಒಂದು ಹಿಂದೂ ಎಂಡೋಮೆಂಟ್ ಆಕ್ಟ್ ನಲ್ಲಿ ಬರುತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ಮಂಡಳಿ ತನ್ನ ಪ್ರೊಸೀಡಿಂಗ್ಸ್ ಅನ್ನ ಸ್ಟಾರ್ಟ್ ಮಾಡ್ತದೆ. ಹೆಗ್ಗಡೆ ಅರ್ಜ್ ಅಂದ್ರೆ ಹೆಗ್ಗಡೆ ಅವರು ಹೇಳ್ತಾರೆ, ವಾದವನ್ನ ಮಂಡಿಸ್ತಾರೆ, ಒತ್ತಾಯ ಮಾಡ್ತಾರೆ. ಅರ್ಜ್ ಅಂತ ಹೇಳಿದ್ರೆ ಇದು ನಮ್ಮ ವಾದಪ್ಪ ಅಂತ ಹೇಳೋದಕ್ಕೆ. Heggade urged before the board inter alia that all the institutions in Dharmasthala form a single unit representing a private institution. ಅದು ಖಾಸಗಿ ಸಂಸ್ಥೆ, ಖಾಸಗಿ ಸಂಸ್ಥೆ ಅಂತ ಹೇಳ್ತಾರೆ. That it had been founded by his ancestors on their own private land. ಇದು ಆ ಕುಟುಂಬದ ಪೂರ್ವಜರು ತಮ್ಮ ಖಾಸಗಿ ನೆಲದಲ್ಲಿ, ಖಾಸಗಿ ಆಸ್ತಿಯಲ್ಲಿ, ಖಾಸಗಿ ಜಾಗೆಯಲ್ಲಿ ಅದನ್ನು ಸ್ಥಾಪಿಸಿದ್ದಾರೆ. That there was no dedication to the Hindus. ಅದು ಹಿಂದೂಗಳಿಗೆ ಸಮರ್ಪಿತವಲ್ಲ. That it had been founded by his ancestor, that there was no dedication to the Hindus. ಅದು ಹಿಂದೂಗಳಿಗಾಗಿ ಮಾಡಿದ್ದಲ್ಲ, ಹಿಂದೂಗಳಿಗಾಗಿ ಸಮರ್ಪಿತವಾಗಿದ್ದು ಅಲ್ಲ. And they could not claim any right of worship. ದಯವಿಟ್ಟು ನೋಡಿ ಇದನ್ನ. They could not claim ಅಂದ್ರೆ ಹಿಂದೂಗಳು ಪೂಜೆ ಮಾಡುವಂತಹ ಹಕ್ಕನ್ನ ಹೊಂದಿಲ್ಲ. ಇದನ್ನ ಯಾರು ಹೇಳ್ತಾರೆ? ಹೆಗ್ಗಡೆ ಕುಟುಂಬದವರು ಹೇಳ್ತಾರೆ, ಈಗಿನ ಧರ್ಮದರ್ಶಿಗಳೇ ಹೇಳಿದ್ದು. That Dharmasthala was Jain in character. Dharmasthala ಏನಿದೆ ಅದು ಜೈನ್ ಇನ್ ಕ್ಯಾರೆಕ್ಟರ್, ಅಂದ್ರೆ ಅದು ಜೈನ ದೇವಸ್ಥಾನ. That it was a charitable but not a religious institution. ನೆನಪಿಟ್ಕೊಳ್ಳಿ ಈ ಮಾತನ್ನ, ನಾನು ಮತ್ತೆ ಹೇಳ್ತೇನೆ ಇದ್ರ ಬಗ್ಗೆ, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿ. That it was a charitable, ಇದು ಚಾರಿಟೇಬಲ್ ಆದ್ರೆ religious but not a religious, ಧಾರ್ಮಿಕ ಸಂಸ್ಥೆ ಅಲ್ಲ. ಯಾರು ಹೇಳ್ತಾ ಇದ್ದಾರೆ ಇದನ್ನ? thimarody ಅವರಲ್ಲ, ಮಟ್ಟಣ್ಣವರಲ್ಲ, ಸ್ವತಃ ಈಗಿನ ಧರ್ಮದರ್ಶಿಗಳು, ಹೆಗ್ಗಡೆ ಕುಟುಂಬದವರು. ತಲತಲಾಂತರ ಅವರ ಏನು ಪೀಳಿಗೆ ಇದೆ, ಇದೇ ವಾದವನ್ನ ನ್ಯಾಯಾಲಯದ ಮುಂದೆ ಮಂಡಿಸ್ತಾ ಬರ್ತಾ ಇದ್ದಾರೆ.
That it was a charitable but not a religious, ಧಾರ್ಮಿಕ ಸಂಸ್ಥೆನೇ ಅಲ್ಲ ಅಂತ ಹೇಳ್ತಾರೆ. That his status was not akin to that of a mere trustee and that Hegdeship ಅಂದ್ರೆ ಹೆಗಡೆತನ, ಹೆಗಡೆ ಮನೆತನ, ಹೆಗಡೆಶಿಪ್ ಅಂದ್ರೆ ಹೆಗಡೆ ಅಂದ್ರೆ it is very respectable, ಬಹಳ ಗೌರವಯುತವಾದಂತಹ ಮುಖ್ಯಸ್ಥರ ಪಟ್ಟ ಅದು. ನಾವು ಹೆಂಗ್ ಸಿಂಹಾಸನ ಅಂತ ಹೇಳ್ತೀವಿ, ಒಂದು ರಾಜ ಅಂತ ಹೇಳ್ತೀವಿ. ರಾಜ ಅಂದ್ರೆ ಒಂದು ಪಟ್ಟ, ಒಂದು ಪಟ್ಟಾಧಿಕಾರಿ, ಬಹಳ ಗೌರವ ಇರುವಂತಹ ಒಂದು ಪೊಸಿಷನ್ ಅದು, ಒಂದು ಪೋಸ್ಟ್ ಅದು. That Hegdeship was intimately and inseparably connected with the Dharmasthala institution, Dharmasthala ಸಂಸ್ಥೆ. ನೀವು ಕೇಳಬಹುದು, ಯಾಕೆ ಇದನ್ನು ಹಗಲೆಲ್ಲ ನೀವು ಹೇಳ್ತಾ ಇದ್ದೀರಿ ಧರ್ಮದ ಬಗ್ಗೆ? ಯಾಕೆ ಹೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ಕಳೆದ ಒಂದು ವಾರದ ಹಿಂದೆ ಮಹೇಶ್ ಶೆಟ್ಟಿ thimarody ಅವರಿಗೆ ಇನ್ನೊಂದು ನೋಟಿಸ್ ಬರ್ತದೆ ಕೋರ್ಟಿಂದ, ತುಮಕೂರಿಂದ. ಏನಂತಿದೆ ಅದರಲ್ಲಿ? ಇವರು ಹಿಂದೂ ದೇವಸ್ಥಾನಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ, ಹಿಂದೂ ಧಾರ್ಮಿಕ ಸಂಸ್ಥೆಗೆ ಕಳಂಕ ತರ್ತಾ ಇದ್ದಾರೆ. ಇದು ಮೊದಲೇದ್ದಲ್ಲ ಅವ್ರಿಗೆ ಬಂದಿದ್ದು, ಆನಂತರ ಅವ್ರಿಗೊಬ್ಬರಿಗೆ ಬಂದಿಲ್ಲ. ಅದಕ್ಕಿಂತ ಮುಂಚೆ ಸೋಮನಾಥ್ ನಾಯಕರು, ಗುರುವಾಯನಕೆರೆ ನಾಗರಿಕ ಸೇವಾ ಟ್ರಸ್ಟ್ ಅವರು ಇವರ ಎಲ್ಲಾ ವ್ಯವಹಾರಗಳನ್ನು ಪ್ರಶ್ನೆ ಮಾಡಿದಾಗಲೂ ಕೂಡ ಅವರು ಇದೇ ನೋಟಿಸ್ ಅನ್ನು ಹಾಕಿದ್ರು. ನೀವು ಧಾರ್ಮಿಕ ಸಂಸ್ಥೆಗೆ ಅಪಮಾನ ಮಾಡ್ತಾ ಇದ್ದೀರಿ, ಶ್ರೀ ಕ್ಷೇತ್ರಕ್ಕೆ ಅಪಮಾನ ಮಾಡ್ತಾ ಇದ್ದೀರಿ. ಮಹೇಶ್ ಶೆಟ್ಟರಿಗೆ ಮೊನ್ನೆದು 13ನೇ ಕೋರ್ಟು, ಬರೀ 13ನೇ ನೋಟಿಸ್ ಅಲ್ಲ, ಈ ರಾಜ್ಯದ ವಿವಿಧ ನ್ಯಾಯಾಲಯಗಳ 13 ವಿವಿಧ ನ್ಯಾಯಾಲಯಗಳಿಂದ ಇದೇ ನೋಟಿಸೇ ಬರ್ತಾ ಇದೆ. ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದೀರಿ, ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದೀರಿ. ಹೌದು, ನೀವು ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತೀರಿ ಅಂತ ಹೇಳಿ ನೋಟಿಸ್ ಕಳಿಸ್ತಾ ಇದ್ದೀರಲ್ಲ, ಇವರು ಹೆಗ್ಗಡೆ ಕುಟುಂಬದವರು ಅದೇ ಶ್ರೀ ಕ್ಷೇತ್ರದ ಬಗ್ಗೆ ಏನು ಒಪಿನಿಯನ್ ಇಟ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದಲ್ಲ ಇದನ್ನ, it is in the website. ಅದಕ್ಕೆ ನಾನು ಹೇಳಿದೆ, ನಾನು ಸಾಹಸ ಪಟ್ಟು ತೆಗೆದಂತ ದಾಖಲೆ ಅಲ್ಲ ಇದು, ಅನೇಕ ಸಾರ್ವಜನಿಕರ ಗಮನಕ್ಕಿದ್ದಿದ್ದಿಲ್ಲ, ನಾನು ಸಾರ್ವಜನಿಕರ ಗಮನಕ್ಕೆ ತೊಂಬರ್ತಾ ಇದ್ದೀನಿ. ಇದರಲ್ಲಿ ಹಿಂದೂ ವರ್ಸಸ್ ಜೈನ್ ಅನ್ನೋದು ಬೇಡ. ನನಗೆ ವೈಯಕ್ತಿಕವಾಗಿ ಅನೇಕ ಜೈನ್ ಸ್ನೇಹಿತರು, ನಾನು ನಮ್ಮ ಶಾಲೆಯಿಂದನೂ ಕೂಡ ಇವತ್ತಿನವರೆಗೆ ಅನೇಕ ಜೈನರ ಸ್ನೇಹಿತರು ನನಗಿದ್ದಾರೆ. ರಾಜಕೀಯದಲ್ಲಿದ್ದಾಗಲೂ ಕೂಡ, ಸಂಘಟನೆಯಲ್ಲಿದ್ದಾಗಲೂ ಕೂಡ ಒಳ್ಳೊಳ್ಳೆ ಜೈನ್ ಸ್ನೇಹಿತರಿದ್ದಾರೆ. ನಾನು ಹಿಂದೂ ವರ್ಸಸ್ ಜೈನರಿಗೆ ಯಾಕೆ ಅಂತ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಈಗ ನಮ್ಮ ಯಾವುದು ಉತ್ತರ ಕರ್ನಾಟಕ ಗೋಲ್ಕೊಂಡ ಬಹಮನಿ ಸುಲ್ತಾನರು ಅವರು ಆಕ್ರಮಣ ಮಾಡಿದಾಗ ಅದನ್ನು ನಾವು ಹೇಳ್ತಾ ಇರ್ತೀವಿ, ಆಕ್ರಮಣ ಮಾಡಿದ್ರು ಹಿಂದೂ ದೇವಸ್ಥಾನದ ಮೇಲೆ, ಅಯೋಧ್ಯೆ ಮೇಲೆ ಆಕ್ರಮಣ ಮಾಡಿ ಅಲ್ಲಿ ಬಾಬರಿ ಮಸೀದಿ ಕಟ್ಟಿಸಿದ್ರು ಅಂತ ನಾವು ಹೇಳ್ತಾ ಇರ್ತೀವಿ. ಹೌದು, ಹಿಂದೂಗಳಿಗೆ ಆದಂತಹ ಅನ್ಯಾಯ. ಈ ಕಡೆ ನಮ್ಮ ಹೈದರಾಬಾದ್ ಕರ್ನಾಟಕ, ಈಗೆಲ್ಲ ಕಲ್ಯಾಣ ಕರ್ನಾಟಕ ಇರ್ಬೋದು ಅಥವಾ ಹೈದರಾಬಾದ್ ಪ್ರಾಂತ್ಯ ಇರ್ಬೋದು, ಅವಾಗಿನ ನವಾಬರು ಅನೇಕ ಹಿಂದೂ ದೇವಸ್ಥಾನಗಳನ್ನು ಒಡೆದು ಅಲ್ಲಿ ಮಸೀದಿಗಳನ್ನು ಕಟ್ಟಿಸಿದ್ರು, ಮಿನಾರ್ಗಳನ್ನು ಕಟ್ಟಿಸಿದ್ರು. ಹೌದು, ನಾವು ಹೇಳ್ತೀವಿ, ಈಗಲೂ ಕೂಡ ಹೇಳ್ತೀವಿ ಅದನ್ನ.
ಆದ್ರೆ ಈ ಪ್ರಾಂತ್ಯ ಏನಿದೆ, ಈ ಪ್ರಾಂತ್ಯದಲ್ಲಿ ಇವತ್ತು ಬೆಳಿಗ್ಗೆನೆ ನಾನು ನೋಡಿದ್ದ ಅದನ್ನು ಒಬ್ರು ಅರ್ಚಕರು ಹೇಳ್ತಾ ಇದ್ರು, ಈ ತುಳುನಾಡು ಭಾಗದಲ್ಲಿ, ಆ ಭಾಗದಲ್ಲಿ ಅನೇಕ ಆ ಸಂದರ್ಭದಲ್ಲಿ ಈ ಐತಿಹಾಸಿಕ ಎಷ್ಟು ಕ್ರಿಸ್ತ ಶಕ 17, 18ನೇ ಶತಮಾನದ ಆ ಸಂದರ್ಭದಲ್ಲಿ ಅವಾಗ ಏನ್ ಮಾಡ್ತಾರೆ, ಅನೇಕ ದೇವಸ್ಥಾನಗಳ ಮೇಲೆ ಜೈನ ರಾಜರು ದಾಳಿ ಮಾಡ್ತಾರೆ. ದಾಳಿ ಮಾಡಿ ಹಿಂದೂ ದೇವಸ್ಥಾನಗಳನ್ನ ಬಸದಿಯಂತಾಗಿ ಕನ್ವರ್ಟ್ ಮಾಡ್ತಾರೆ. ಜೈನರ ಆಳ್ವಿಕೆ ಮುಗಿದ ಮೇಲೆ ಮತ್ತೆ ಬಲವಂತವಾಗಿ ಮತಾಂತರ ಮಾಡ್ತಾರೆ, ಅನೇಕ ಹಿಂದೂಗಳನ್ನ ಬಲವಂತವಾಗಿ ಮತಾಂತರ ಮಾಡ್ತಾರೆ. ಆ ಜೈನರ ಆಳ್ವಿಕೆ ಮುಗಿದ ಮೇಲೆ ಮತ್ತೆ ಒನ್ಸ್ ಅಗೇನ್ ಜೈನರ ಏನು ಮತಾಂತರ ಆಗಿರ್ತಾರೆ, ಒನ್ಸ್ ಅಗೇನ್ ಬ್ಯಾಕ್ ಟು ಘರವಾಪಸಿ, ಹಿಂದೂ ಧರ್ಮಕ್ಕೆ ಬರ್ತಾರೆ. ಇದು ಐತಿಹಾಸಿಕ ಸತ್ಯಗಳು. ಇವತ್ತೊಬ್ಬರು ತುಂಬಾ ಚೆನ್ನಾಗಿ ಅದರದ್ದು ವಿಶ್ಲೇಷಣೆ ಮಾಡ್ತಾ ಇದ್ರು, ದಯವಿಟ್ಟು ಎಲ್ಲರೂ ನೋಡಿ ಅದನ್ನ. ನಮಗೆ ನೋವಾಗ್ತಾ ಇರೋದು ಏನಕ್ಕೆ ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ thimarody ಅವರಾಗ್ಲಿ, ನಾಗರಿಕ ಸೇವಾ ಟ್ರಸ್ಟ್ನವರಾಗ್ಲಿ, ಅವ್ರೇನು ಬೇರೆ ಧರ್ಮದವರಲ್ಲ ಅಥವಾ ಏನೋ ಹಾಳು ಮಾಡಬೇಕು. ನಾವು ಎಲ್ಲರೂ ಕೂಡ ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡಿದವರು, ಪೂರ್ಣಾವಧಿಯಾಗಿ ನಾವು ಕೆಲಸ ಮಾಡಿದವರು, ಸಂಘಟನೆಯಲ್ಲಿ ದುಡಿದವರು. ಸ್ವತಃ ಇವರೇ ನ್ಯಾಯಾಲಯಕ್ಕೆ ಇದು ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡುವ ಹಕ್ಕೇ ಇಲ್ಲ ಅಂತ ಹೇಳ್ತಾರೆ. ಹಿಂದೂಗಳಿಗೆ ಸಮರ್ಪಣೆ ಮಾಡಿದಂತಹ ದೇವಸ್ಥಾನನೇ ಅಲ್ಲ ಇದು, ಸ್ವಂತ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತಾರೆ. ದೇವಸ್ಥಾನ ಅಂತ ಒಪ್ಕೊಳ್ಳೋದಕ್ಕೆ ರೆಡಿನೇ ಇಲ್ಲ. ಮಂಜುನಾಥ ಟೆಂಪಲ್ ಏನಿದೆ ಅದು ನಮ್ಮ ಹೆಗ್ಗಡೆ ಜೈನ್ ಕುಟುಂಬದ ಆಸ್ತಿ ಅಂತ ಹೇಳ್ತಾರೆ. ಹೆಗ್ಗಡೆ ಜೈನ್ ಕುಟುಂಬದ ಆಸ್ತಿ ಅಂತ ಹೇಳ್ತಾರೆ. ಇದನ್ನು ಕೂಡ ಅವರೇ ನ್ಯಾಯಾಲಯಕ್ಕೆ ಹೇಳ್ತಾರೆ. ಆನಂತರ ಹಿಂದೂ ದೇವಸ್ಥಾನಕ್ಕೆ ಇವರ ಮೇಲೆ ಅತ್ಯಾಚಾರದ ಅಪವಾದ ಇದ್ದಾಗ, ಆರೋಪಗಳು ಬಂದಾಗ ಇವರು ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳ್ತಾರೆ. ಎರಡೂ ಕೂಡ ಕೋರ್ಟ್ಗೆ ಕೊಟ್ಟಂತ ದಾಖಲೆಗಳೇ, ಹೆಗ್ಗಡೆ ಕುಟುಂಬನೇ ಕೊಟ್ಟಂತಹದ್ದೇ ದಾಖಲೆ, ಬೇರೆಯವರಲ್ಲ. ಎರಡನ್ನೂ ಅವರೇ ಹೇಳ್ತಾರೆ ಬೇರೆ ಬೇರೆ ಸಂದರ್ಭದಲ್ಲಿ. ಇದನ್ನ ಎಂಡೋಮೆಂಟ್ ಆಕ್ಟ್ ಪ್ರಕಾರ ಮಾಡಿ ಇದನ್ನ ಮಾಡಬೇಕು ಅಂದಾಗ ಅಲ್ಲ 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 ಅಲ್ಲ, ಅದು ಹಿಂದೂಗಳದ್ದಲ್ಲ, ಅದು ಜೈನರದು ಅಂತ ಹೇಳ್ತಾರೆ. ಇವ್ರ ಮೇಲೆ ನೀವು ಯಾಕೆ ಮೀಟರ್ ಬಡ್ಡಿ ದಂಧೆ ಮಾಡ್ಬೇಕಾದ್ರೆ ಮಂಜುನಾಥನ ಫೋಟೋ ತೋರಿಸ್ತಾ ಇದ್ದೀರಾ, ನೀವು ಮಂಜುನಾಥನ ಫೋಟೋ ಸ್ವಾಮಿ ಫೋಟೋ ತೋರಿಸಿ ಬಡ್ಡಿ ವಸೂಲಿ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ, ಇಲ್ಲ ಇವರು ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾರೆ ಅಂತ ಹೇಳ್ತಾರೆ. ಕಾಂಟ್ರಡಿಕ್ಟರಿ ಅಲ್ವಾ ಇದು? ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ತಾನೇ ಇವರು ದೇವಸ್ಥಾನವನ್ನ ಬರೀ ವ್ಯಾಪಾರಕ್ಕೆ ಇಟ್ಕೊಂಡಿದ್ದಾರೆ ಅಂತೇಳಿ. ನೋಡಿ, ಇವತ್ತು ಮೀಟರ್ ಬಡ್ಡಿ ದಂಧೆ ದೊಡ್ಡ ಮಟ್ಟದಲ್ಲಿ ಉತ್ತರ ಕರ್ನಾಟಕದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಅದರ ವಿರುದ್ಧ ಧ್ವನಿ ಎತ್ತಿದಾಗ ಇವತ್ತು ಬೆಳಗ್ಗೆನೂ ಕೂಡ ಮೀಟಿಂಗ್ ಆಗಿದೆ ಹಾನಗಲ್ ತಾಲೂಕಿನಲ್ಲಿ. ಹಾನಗಲ್ ತಾಲೂಕು ಒಂದು ಗ್ರಾಮದಲ್ಲಿ ಮೀಟಿಂಗ್ ಆಗ್ಬೇಕಾದ್ರೆ ಅವ್ರು ನಾವು ಕಟ್ಟಲ್ಲ ಅಂತ ಹೇಳಿದ್ರು. ಅವಾಗ ಹೆಣ್ಮಕ್ಳನ್ನೆಲ್ಲ ಸೇರಿಸಿ ಹೇಳ್ತಾರೆ, ಇವತ್ತು ಬೆಳಿಗ್ಗೆ 9 ಗಂಟೆಗಾಗಿದ್ದಿದ್ದು, ನಾನು ಯಾವಾಗ ವರ್ಷದ ಹೇಳ್ತಾ ಇಲ್ಲ, ಇವತ್ತು ಬೆಳಿಗ್ಗೆ ಹೆಣ್ಮಕ್ಳನ್ನ ಸೇರಿಸಿ ನೋಡಿ, ಮಂಜುನಾಥ ಸ್ವಾಮಿಗೆ ನೀವು ಅಪಚಾರ ಮಾಡ್ದಂಗೆ ಆಗ್ತದೆ, ನೀವು ಬಡ್ಡಿ ಕಟ್ಟಲೇಬೇಕು, ದುಡ್ಡು ಕಟ್ಟಲೇಬೇಕು, ಮತ್ತೆ ಯಾಕಪ್ಪ ನೀವು ಅವಾಗ ಇದು ಜೈನರ ದೇವಸ್ಥಾನ, ಇಲ್ಲಿ ಆ ದೇವಸ್ಥಾನದಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವುದೇ ಇಲ್ಲ, ನಮ್ಮ ಪೂಜ್ಯರೇ ಬರೆದು ಕೊಟ್ಟಿದ್ದಾರೆ ಅಂತ ಯಾಕೆ ಹೇಳಲ್ಲ? ಯಾಕೆ ಹೇಳಲ್ಲ? ಇದನ್ನ ನಾವು ಕೇಳ್ತಾ ಇದ್ದೀವಿ. ಅಂದ್ರೆ ಇದನ್ನ ನಾವು ಪದೇ ಪದೇ ಹೇಳ್ತಾ ಇದ್ವಿ, ಮತ್ತೆ ತಮ್ಮಣ್ಣ ಶೆಟ್ಟರು ಕೂಡ ಹೇಳ್ತಾ ಇದ್ರು. ನಾನು ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಆ ಮಾತಿನ ಗಂಭೀರತೆ ನಮ್ಗೆ ಈಗ ಅರ್ಥ ಆಗ್ತಾ ಇದೆ. ಸಂಗಮ್ ಲಿಟರೇಚರ್ನಲ್ಲಿದೆ ತುಳುನಾಡಿನ ದ್ರಾವಿಡ ಪರಂಪರೆಯ ಬಗ್ಗೆ ಬಹಳ. ಆನಂತರ ಗುರುರಾಜ್ ಭಟ್ ಅನ್ನೋರು ಕೂಡ ತುಂಬಾ ಚೆನ್ನಾಗಿ ಬರೆದಿದ್ದಾರೆ, ದಯವಿಟ್ಟು ಅದನ್ನು ಓದಿ. ಎಲ್ಲಾ ಕಡೆನೂ ಕೂಡ ಈ ರುದ್ರಯಾಗ, ಶಿವನ ಪೂಜೆ, ಶಿವನ ಭಜನೆ. ಕಾಶಿಗೆ ಹೋದವ್ರು ಗೊತ್ತಿರ್ತದೆ, ಸಾಯಂಕಾಲ ಆದ್ಮೇಲೆ ಭಜನೆ ಆಗುತ್ತೆ, ದೇವಸ್ಥಾನದ ಒಳಗಡೆ ಭಜನೆ ಆಗುತ್ತೆ. ಇವ್ರು ಊರು ತುಂಬಾ ಎಲ್ಲಾ ಕಡೆ ಭಜನಾ ಮಂಡಳಿ ಭಜನಾ ಮಂಡಳಿ ಅಂತ ಹೇಳಿ ಮಾಡ್ತಾರೆ. ಆದ್ರೆ ದೇವಸ್ಥಾನದ ಒಳಗಡೆ ಪೂಜೆ ಮಾಡಕ್ಕೆ ಬಿಡುದಿಲ್ಲ. ಅಲ್ಲಿ ಹೋಗಬೇಕು, ಕೈ ಮುಗಿಬೇಕು, ಬರಬೇಕು. ಆದ್ರೆ ಹೋಮ ಹವನ, ಆನಂತರ ಏನು ಹಾಡುಗಳು, ನೃತ್ಯ, ಸಂಗೀತ ದೇವಸ್ಥಾನದ ಒಳಗಡೆ ಇಲ್ಲೇ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರು ಹೇಳಿದಾರಲ್ಲ, ಇಲ್ಲಿ ಹಿಂದೂಗಳು ಪೂಜೆ ಮಾಡುವ ಹಾಗೇ ಇಲ್ಲ. ಅವರ ನೇಮಕ ಮಾಡಿದಂಥವ್ರು ಪಗಾರಕ್ಕೆ ಸಂಬಳಕ್ಕೆ ಒಂದಿಷ್ಟು ಜನರನ್ನಿಟ್ಟು ಅಲ್ಲಿ ದೇವಸ್ಥಾನವನ್ನು ನಡೆಸ್ತಾ ಇರ್ತಾರೆ. ಬರೋರು ಏನ್ ಮಾಡಬೇಕು, ಅಲ್ಲಿ ಹುಂಡಿಗೆ ಹಣ ಹಾಕಬೇಕು. ಆನಂತರ ಅನ್ನದಾನ ಮಾಡೋದಕ್ಕೆ ಎಲ್ಲರೂ ಕೂಡ ಅದಕ್ಕೆ ಋಣಿಯಾಗಿರ್ತಾರೆ. ಅದನ್ನೇ ಒಂದು ಮುಂದಿಟ್ಕೋತಾ ಇದ್ದಾರೆ, ನಾವು ಅನ್ನದಾನ ಮಾಡ್ತೀವಿ. ಆ ದೇವಸ್ಥಾನದ ಹುಂಡಿಗೆ ಮೊನ್ನೆ ಒಬ್ಬರಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾ ಇದ್ರು, 16 ರೂಪಾಯಿ ಆಗುತ್ತೆ. ನಾವು ಲೆಕ್ಕ ಹಾಕಬಾರ್ದು, ಆದ್ರೆ ಇವ್ರು ಪದೇ ಪದೇ ನಮಗೆ ನೋವು ಮಾಡ್ತಾ ಇದಾರಲ್ಲ, ನಮ್ಮ ಮನಸ್ಸಿಗೆ ಘಾಸಿ ಮಾಡ್ತಾ ಇದಾರಲ್ಲ, ಹಿಂದೂ ಸಂಘಟನೆಯಲ್ಲಿ ಇಟ್ಕೊಂಡು ದುಡ್ದಂತವ್ರಿಗೆ ನೀವು ಹಿಂದೂ ಕ್ಷೇತ್ರಕ್ಕೆ ಅಪಮಾನ ಮಾಡ್ತಿದ್ದೀರಿ ಅಂತ ನೀವು ಹೇಳ್ತಾ ಇದ್ರಲ್ಲ, ಅದ್ರ ಸಲುವಾಗಿ ನಾವು ಈ ವಿಷಯವನ್ನು ಎತ್ತುತ್ತಾ ಇದ್ದೀವಿ. ಎಲ್ಲರೂ ಭಾವೈಕ್ಯತೆಯಿಂದಲೇ ಇರಬೇಕು. ನಾವು ಜೈನರಿಗೆ ವಿರೋಧ ಮಾಡ್ತಾ ಇಲ್ಲ. ನಾನು ಒಂದು ಆಯ್ತಪ್ಪ, ಜೈನ ಬಸದಿಯಲ್ಲಿ ಯಾವುದಾದ್ರೂ ಒಂದು ಜೈನ ಬಸದಿಗೆ ಹಿಂದೂಗಳು ಮುಖ್ಯಸ್ಥರಾಗಿದ್ದಾರೆ ಹೇಳಿ, ಆಡಳಿತಾಧಿಕಾರಿಗಳು ಇದ್ದಾರೆ ಹೇಳಿ, ಅಥವಾ ಒಂದು ಚರ್ಚಿಗೆ ಹಿಂದೂಗಳು ಪಾದ್ರಿ ಆಗಿದ್ದಾರೆ, ಒಂದು ಮಸೀದಿಗೆ ಹಿಂದೂಗಳಾಗ್ಲಿ ಜೈನರಾಗ್ಲಿ ಕ್ರಿಶ್ಚಿಯನ್ರಾಗ್ಲಿ ಅದರದ ಮೌಲ್ವಿ ಪಟ್ಟ ಅದರದ ಮುಖ್ಯಸ್ಥ ಪಟ್ಟವನ್ನು ಮಾಡಿದ್ದಾರೆ? ಇಲ್ಲ. ಅದರ ಅರ್ಥ ಅದನ್ನು ವಿರೋಧ ಮಾಡೋದಲ್ಲ, ಆ ಧರ್ಮದ ಕಟ್ಟಳೆಗಳು ಹಾಗೇ ಇರ್ತದೆ. ದೇವಸ್ಥಾನಗಳು ನಾವೆಲ್ಲರೂ ಸಾಮರಸ್ಯವಾಗೇ ಇರಬೇಕು. ನಾವು ಒಂದು ದೇಶ, we are all Indians, ನಾವೆಲ್ಲರೂ ಭಾರತೀಯರೇ. ಆದರೆ ಧರ್ಮದ ವಿಷಯದ ಬಗ್ಗೆ ಬಂದಾಗ, ದೇವಸ್ಥಾನಗಳ ವಿಷಯಕ್ಕೆ ಬಂದಾಗ ಅದೇ ಧರ್ಮದ ಮುಖ್ಯಸ್ಥರು ಇರಬೇಕು ಅಂತೇಳಿ ಹೈಕೋರ್ಟ್ ಕೂಡ ಹೇಳಿದೆ. ಮತ್ತು ಈ ಕುರಿತಾಗಿ ಸುಪ್ರೀಂ ಕೋರ್ಟಿನಲ್ಲಿ ಅನೇಕ ಬೇರೆ ಬೇರೆ ಆದೇಶಗಳು ಕೂಡ ಇದೆ. ಇದಕ್ಕೆ ವ್ಯತಿರಿಕ್ತವಾಗಿ ಸುಪ್ರೀಂ ಕೋರ್ಟ್ನಲ್ಲಿನೇ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತ ತಜ್ಞರು ಇನ್ನು ಬರೋ ದಿನಗಳಲ್ಲಿ ಹೇಳಿದ್ದಾರೆ.
ಇನ್ನೊಂದು, ನಾನು ಇದನ್ನ ಯಾಕೆ ಹೇಳ್ತಾ ಇರುವಂತ ಕಾರಣ ಅಂತಂದ್ರೆ, ನಾವೆಲ್ಲ ಕಡೆ ಹೋದಾಗ ಬಹಳಷ್ಟು ಜನ ಹೌದು ಸರ್ ಕರೆಕ್ಟು, ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ನಮ್ಗೆ ಬೇಜಾರಾಗಿದೆ, ಕೊಲೆಗಳು ನಡೆದಿದೆ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಆದ್ರೆ ಧರ್ಮಸ್ಥಳಕ್ಕೆ ಧಕ್ಕೆ ಆಗುತ್ತಲ್ವಾ ಅವ್ರು ಹೇಳ್ತಾ ಇದ್ದಾರೆ ಆ ಕಡೆಯವರು, ಇದು ದಾಳಿ ಧರ್ಮಸ್ಥಳನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅರೆ ದಾಳಿ ಯಾರು ಮಾಡ್ತಾ ಇದ್ದಾರೆ, ಯಾಕೆ ಮಾಡಬೇಕು? ದೇವಸ್ಥಾನ ನಮ್ಮದು, ದೇವಸ್ಥಾನ ನಮ್ದಲ್ಲು ಅಂತ ಅಲ್ಲ ಅಂತ ಅವ್ರು ಬರ್ದು ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೋಬೇಕಲ್ಲ ಜನ ಇದನ್ನ. ನಾವು ಜನಗಳಿಗೆ ಬಿಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಕಳಂಕ ತರ್ತಾ ಇರೋರು ಯಾರು? ಮೀಟರ್ ಬಡ್ಡಿ ದಂಧೆ ಮಾಡಬೇಕಾದ್ರೆ ಮಂಜುನಾಥ ಸ್ವಾಮಿ ಫೋಟೋ ತೋರಿಸಿ ಬಡ್ಡಿ, ವಾರದ ಬಡ್ಡಿ ವಸೂಲಿ ಮಾಡೋರು ಕಳಂಕ ತರ್ತಾ ಇದ್ದಾರಾ? ಅಥವಾ ಹೆಣ್ಣು ಮಕ್ಕಳಿಗೆ ಏನು ಅತ್ಯಾಚಾರ ಆಗಿದೆ ಅವ್ರಿಗೆ ನ್ಯಾಯ ಸಿಗಲಿ ಅಂತ ಹೋರಾಟ ಮಾಡ್ತಾ ಇರುವಂತವ್ರು ಅವ್ರು ಕಳಂಕ ತರ್ತಾ ಇದ್ದಾರ? 12 ವರ್ಷದ ವಿಡಿಯೋನು ಕೂಡ ನಿನ್ನೆ ನೋಡಿದ್ವಿ ನಾವು, ಒಂದು ವರ್ಷದಿಂದ ನೋಡ್ತಾನೆ ಇದೀವಿ. ಏನ್ ಹೇಳಿದ್ರು ಇವರೇ? ಏನ್ ಹೇಳಿದ್ರು? maheshshettythimarody ಅವರು ಸ್ಪಷ್ಟವಾಗಿ ಹೇಳಿದ್ರು, soujanya ತಾಯಿನೂ ಕೂಡ ಹೇಳಿದ್ರು, ಸಂತೋಷ್ ರಾವ್ ಅಲ್ಲ ಅಂತ ಹೇಳಿದ್ರು. ನಿನ್ನೆ ಕೋರ್ಟ್ ಏನ್ ಹೇಳ್ತು? maheshshettythimarody ಅವರು ಹೇಳಿದಾಗ ದೇವಸ್ಥಾನಕ್ಕೆ ಕಳಂಕ ತರುವಂತ ಪ್ರಯತ್ನ ಅಂತ ಹೇಳಿದ್ರು. ನಿನ್ನೆ ಹೈಕೋರ್ಟ್ ಏನ್ ಹೇಳ್ತು? ಸಂತೋಷ್ ರಾವ್ ಅಲ್ಲ, ಅದರ ಪೆಟಿಷನ್ ಡಿಸ್ಮಿಸ್ ಮಾಡ್ತಾ, ಸಂತೋಷ್ ರಾವ್ನೇ ಅಪರಾಧಿ ಅನ್ನುವಂತಹ ಒಂದು ಪೆಟಿಷನ್ ಡಿಸ್ಮಿಸ್ ಮಾಡ್ತಲ್ಲ. ಹಾಗಿದ್ರೆ ಹೈಕೋರ್ಟ್ ಕಳಂಕ ತರ್ತಾ ಇದೆಯಾ? ಹೈಕೋರ್ಟ್ ಮಲಿನ ಮಾಡ್ತಾ ಇದೆಯಾ ಹಿಂದೂ ದೇವಸ್ಥಾನವನ್ನ? ಸುಪ್ರೀಂ ಕೋರ್ಟ್ ಅಪ್ಲೋಡ್ ಮಾಡ್ತಲ್ಲ ಇದನ್ನ. ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾನೆ ಇಲ್ಲ, ಸುಪ್ರೀಂ ಕೋರ್ಟ್ ಅಪ್ಲೋಡ್ ಮಾಡ್ತಾ ಇಲ್ಲ ಈ ದಾಖಲೆಯನ್ನ. ನೀವು ಹೇಳಿದಂತಹ ದಾಖಲೆಯನ್ನ, ನೀವು ಕೊಟ್ಟಂತಹ ಅಫಿಡವಿಟ್ ಅನ್ನ ಸುಪ್ರೀಂ ಕೋರ್ಟ್ ಅಪ್ಲೋಡ್ ಮಾಡಿದೆಯಲ್ಲ, ಸುಪ್ರೀಂ ಕೋರ್ಟ್ ಕಳಂಕ ತರ್ತಾ ಇದೆಯಾ? ಇಲ್ಲಿ ಒಬ್ರು ಹೇಳ್ತಾ ಇದ್ದಾರೆ, ಸುಳ್ಳು ಮಾಹಿತಿಯನ್ನ ನಿಲ್ಲಿಸು, ನಿನ್ನ ಸುಳ್ಳು ಮಾಹಿತಿಯನ್ನ ನಿಲ್ಲಿಸು. ನೋಡಿ, ಈ ಫೇಸ್ಬುಕ್ ಅಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈ ಫೇಸ್ಬುಕ್, ವಾಟ್ಸಪ್ಪು ಮತ್ತೆ ಯೂಟ್ಯೂಬ್ನಲ್ಲಿ ಕಮೆಂಟ್ ಹೊಡಿಬೇಕಾದ್ರೆ ಒಬ್ಬೊಬ್ಬರು 4-4 ಸಿಮ್ ಕಾರ್ಡ್ ತಗೊಂಡು ಒಂದು ಸಿಮ್ ಕಾರ್ಡ್ ಇಂದ 5-5 6-6 ಫೇಕ್ ಅಕೌಂಟ್ ID ಮಾಡಿಸಿ, ಮೊನ್ನೆ ಒಬ್ಬನು ಸಿಕ್ಕಿಬಿದ್ದ, ಧನಕೀರ್ತಿ ಆರಿಗ, ಧನಕೀರ್ತಿ ಜೈನ್ ಅಲಿಯಾಸ್ ಧನಕೀರ್ತಿ ಆರಿಗನ ಮಗ ಪೂಜಾರಿ ಅನ್ನೋ ಹೆಸರಿನಲ್ಲಿ ಪೂಜಾರಿ, ಶೆಟ್ಟಿ, ಬಿಲ್ಲವ, ಮೊಗವೀರ ಅನ್ನೋ ಬೇರೆ ಬೇರೆ ಹೆಸರನ್ನ ಅವನು ಮತ್ತೆ ಇವನು ಅವನ ಜೊತೆಗಿರುವಂತ 3-4 ಜನ ಸೇರ್ಕೊಂಡು ನಮಗೆಲ್ಲ ಕಮೆಂಟ್ ಹಾಕ್ತಾ ಇರ್ತಾರೆ. ಈ ಕಮೆಂಟ್ ಬರ್ತಾ ಇದೆ, ಈಗ ಬರಕ್ ಸ್ಟಾರ್ಟ್ ಆಯ್ತು. ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಾವು ಜೈನರಿಗೆ ಏನು ಬೈದಿಲ್ಲ, ನೀವು ಜೈನರಾದ್ರೆ ಜೈನರಾಗೆ ಕಮೆಂಟ್ ಮಾಡಿ, we will accept it. Shetty, Poojary, Billava, Mogaveera, Bhatta ಅಂತ ಫೇಕ್ ಅಕೌಂಟ್ ಮಾಡಿ ಯಾಕೆ ಕಮೆಂಟ್ ಹಾಕ್ತಾ ಇದ್ರೆ, ಸುಳ್ಳು ಮಾಹಿತಿ ಅಂತ ಹೇಳ್ತಾ ಇದ್ರಲ್ಲಪ್ಪ. ನೋಡ್ರಿ ಇದನ್ನ ನನ್ನ ಫೇಸ್ಬುಕ್ ಅಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ.
ಯಾರಿಗೆ ಬೇಕಾದ್ರೂ ಕೂಡ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ ಇದನ್ನ, it is on record. ಏನೇನಿದೆ ಫೈಲ್ ನಂಬರ್, ಪೇಜ್ ನಂಬರ್ ಸಮೇತ ಹೇಳಿದ್ದೀನಿ, ದಯವಿಟ್ಟು ನೋಡಿ. ಟ್ರಾನ್ಸ್ಲೇಷನ್ ಇಂಗ್ಲಿಷ್ ಅಂತ ನಿಮಗೆ ಅರ್ಥ ಆಗಲ್ವಾ, ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ, ಗೂಗಲ್ ಅಲ್ಲಿ ಹೋಗಿ ಅಥವಾ ಯಾರಾದರೂ ಕಲ್ತವ್ರು ಇದ್ದವ್ರು ಕೇಳಿ ಟ್ರಾನ್ಸ್ಲೇಷನ್ ಮಾಡಿಸಿ. ಯಥಾವತ್ತಾಗಿ ನಿಮ್ಮ ಮುಂದೆನೆ ಟ್ರಾನ್ಸ್ಲೇಟ್ ಮಾಡಿ ಹೇಳಿದ್ದೀನಿ. ಅಂದ್ರೆ ನಾವು soujanya ಪ್ರಕರಣದ ಬಗ್ಗೆ ಮಾತಾಡಿದಾಗ ವೇದವಲ್ಲಿ ಪ್ರಕರಣ, ಅಲ್ಲಿ ಆದಂತಹ ದಲಿತರ ಮೇಲೆ ದೌರ್ಜನ್ಯ, ದಲಿತರ ನೀರನ್ನ ಕಟ್ ಮಾಡಿಬಿಟ್ರಲ್ಲ ನೀವು, ಅಲ್ಲಿ ಹೋಗೋದು ನೀರು ಬರಲಾರ್ದಂಗೆ ಮಾಡಿದ್ರಿ. ಪೆಟ್ರೋಲ್ ಬಂಕ್ SC ಕೋಟಾದಲ್ಲಿ ಅವ್ರಿಗೆ ದಲಿತರಿಗಾಗಿದ್ದು, ಗೆಂಬಿ ಕರಿಯ ಅವ್ರಿಗಾಗಿದ್ದು ನೀವು ಹೊಡ್ಕೊಂಡ್ರಿ. ಅದನ್ನ ಕೇಳಿದಾಗ ಇವರು ದೇವಸ್ಥಾನದ ಮೇಲೆ ದಾಳಿ. ನೀವು ಏನ್ ಹೇಳ್ತಾ ಇದ್ರಿ? ಈ ದೇವಸ್ಥಾನ ಅಕೌಂಟ್ ಕೊಡಿ, ಅಕೌಂಟೆಬಿಲಿಟಿ ಕೇಳೋದು ಸರ್ಕಾರ, ಅಕೌಂಟೆಬಿಲಿಟಿ. ಇವರು ಒಂದು ರಾಜಕೀಯವನ್ನ ಮಾಡ್ತಾ ಬಂದ್ರು. ಏನಂತ ಹೇಳಿದ್ರೆ, ನೋಡಿ ಹಿಂದೂ ದೇವಸ್ಥಾನ ಸರ್ಕಾರ ತಗೊಳ್ತಾ ಇದೆ, ಸರ್ಕಾರಕ್ಕೆ ಹೋದ್ರೆ ಅದು ಏನೋ ಮುಸ್ಲಿಂ ಇದಕ್ಕೆ ಹೋಗ್ಬಿಡ್ತದೆ, ಮಸೀದಿಗೆ ಹಾಕ್ಬಿಡ್ತಾರೆ. ಅದ್ ಯಾವುದೂ ಅಲ್ಲ. ಇವರು ಲಾಬಿ ಮಾಡೋದು ಏನಂತ ಹೇಳಿದ್ರೆ, ನೋಡಿ ಈ ರಾಜ್ಯದಲ್ಲಿ ನೂರಾರು ದೇವಸ್ಥಾನ ಹಿಂದೂ ದೇವಸ್ಥಾನಗಳಲ್ಲಿ ಕಮಿಟಿ ಇರ್ತದೆ. ಆ ಕಮಿಟಿಯಲ್ಲಿ ಚಿಕ್ಕ ಏನಾದ್ರೂ ಗೊಂದಲ ಆಯಿತು ಅಂತ ಹೇಳಿದ್ರೆ ಸರ್ಕಾರ ತಗೊಂಡ್ಬಿಡ್ತದೆ. ಇದನ್ನ ಯಾಕೆ ತಗೊಳಕ್ಕಾಗ್ತಾ ಇಲ್ಲ? ಹಿಂದೂಗಳೇ ನಡೆಸ್ತಾ ಇರುವಂತಹ ದೇವಸ್ಥಾನಗಳನ್ನ ಒಂದು ಸಣ್ಣ ಗೊಂದಲ ಆಗಿದ್ದಕ್ಕೆ ಸರ್ಕಾರ ತನ್ನ ಇದರಲ್ಲಿ ತಗೊಂಡ್ಬಿಡ್ತದೆ. ಇದನ್ನ ನೀವು ಸರ್ಕಾರಕ್ಕೆ ಧರ್ಮಸ್ಥಳ ಅಂತ ಹೇಳ್ತಾ ಇಲ್ಲ. ಹಿಂದೂ ಮುಂದೆ ಇದೆ, ಅದರ ಕತೆ ಮುಂದೆ ಇದೆ. 108 ಅಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬೀಸಾಕಿ, ಹಿಂದೂಗಳು ಹಾಕಿದ ದುಡ್ಡನ್ನ ಹಿಂದೂಗಳಿಗೆ ಭಿಕ್ಷೆ ತರ ಕೊಟ್ಟು ಬಡ್ಡಿ ದಂಧೆಗೆ ಬಿಟ್ಟು, ಇನ್ ಕೆಲವೊಬ್ರು ಹೇಳ್ತಾರೆ ಲಕ್ಷಾಂತರ ರೂಪಾಯಿ ಕೊಡ್ತಾ ಇದ್ದಾರೆ ಆ ದೇವಸ್ಥಾನಕ್ಕೆ. ಯಾವಾಗ ಈಗ ಯಾವಾಗ ಹೋರಾಟ 12 ವರ್ಷದಿಂದ ಪ್ರಾರಂಭ ಆಯಿತು ಅವಾಗ ಕೊಡ್ತಾ ಇದ್ದಾರೆ. ಮುಂಚೆ ಎಷ್ಟು ಭಿಕ್ಷೆ ತರ 500, 1000, 2000 ಕೊಟ್ಟು ಬೈದು ಕೊಡ್ತಾ ಇದ್ರು, ಭಿಕ್ಷೆಗೆ ಹಾಕಿದಂಗೆ ಹಿಂಗೆ ಹಾಕ್ತಾ ಇದ್ರು. ಹೋರಾಟ ಪ್ರಾರಂಭ ಆದ್ಮೇಲೆ ಕೊಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಅದೆಲ್ಲ ಬಿಟ್ಬಿಡಿ, ಇದಕ್ಕೆ ಉತ್ತರ ಕೊಡಿ, ಡೌನ್ಲೋಡ್ ಮಾಡ್ಕೊಳ್ಳಿ ನೀವು ಕೂಡ. ಟ್ರಾನ್ಸ್ಲೇಷನ್ ನಿಮ್ಗೆ ಬರಲ್ವಾ? ಇಲ್ಲಿ ಕೇಳ್ತಾ ಇದ್ದೀರಲ್ಲ, ಈ ಫೇಕ್ ಅಕೌಂಟಲ್ಲಿ ಕೇಳ್ತಾ ಇದ್ದೀರಲ್ಲ, ಅವರು ಟ್ರಾನ್ಸ್ಲೇಷನ್ ಮಾಡಿ ಇದನ್ನ. ಇಂಗ್ಲಿಷ್ ಅರ್ಥ ಆಗಲಿಲ್ಲ ಅಂತ ಇದ್ರೆ ಇನ್ನೊಬ್ಬನು ನಾನು ಕೇಳ್ತಾನೆ, ಏಯ್ ನಿನ್ಗೆ ಗೊತ್ತೇನೋ ಮಟ್ಟಣ್ಣ ಅವ್ರು ನನ್ನ ಹೆಸರು, ಸ್ಯಾಟಲೈಟ್ ಟಿವಿ ಚಾನಲ್ ಅವರು, ಹಿಂದೂಗಳು ಜೈನರು ಎಲ್ಲ ಒಂದೇ, ನಿನ್ಗೆ ಗೊತ್ತೇನೋ ನಿನಗೆ ಬುದ್ಧಿ ಎಲ್ಲಿಟ್ಟಿ ಅಂತ ಕೇಳ್ತಾನೆ. ನೀನೆಲ್ಲಿಟ್ಟಿಯ ಬುದ್ಧಿನ? ಇಲ್ಲ, ಅವ್ರೇನ್ ಹೇಳಿದ್ದಾರೆ, ನಾವು ಜೈನರು ಇರೋದಕ್ಕೆ ಇದು ಹಿಂದೂ ಆಕ್ಟ್ ಅಲ್ಲಿ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ.
ಎಲ್ಲರೂ ಕೂಡ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದರಿಂದ. ನಾನು ನಿಮಗೆ ಬಿಡ್ತೀನಿ ಇದನ್ನ, ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಈ ದೇವಸ್ಥಾನವನ್ನ, ಪವಿತ್ರವಾದಂತಹ ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನ ಒಂದು ವ್ಯಾಪಾರಕ್ಕೆ ಬಿಟ್ಟಿದ್ದಾರೆ. ಇಲ್ಲ ನೀವೇ ಹೇಳಿ, ಅಪಚಾರ ಮಾಡ್ತಾ ಇರೋರು ಯಾರು? ಮೀಟರ್ ಬಡ್ಡಿ ದಂಧೆ ಮಾಡಬೇಕಾದ್ರೆ ಮಂಜುನಾಥ ಸ್ವಾಮಿನ ಫೋಟೋ ಇಟ್ಟು ವಸೂಲಿ ಮಾಡೋರು ಅಪಚಾರ ಮಾಡ್ತಾ ಇದ್ದಾರಾ? ನ್ಯಾಯ ಕೇಳೋರು ಅಪಚಾರ ಮಾಡ್ತಾ ಇದ್ದಾರ? ಅಲ್ಲಿರುವಂತಹ ಅನಾಚಾರ, ಏನು ಭೂ ಕಬಳಿಕೆ ಇದೆ, ಅದು ನಿಲ್ಲಬೇಕು ಅಂತ ಹೋರಾಟ ಮಾಡೋರು ಅಪಚಾರ ಮಾಡ್ತಾ ಇದ್ದಾರ? ಇದು ಹಿಂದೂ ದೇವಸ್ಥಾನನೇ ಅಲ್ಲ, ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕು ಇಲ್ಲ ಅಂತ ಹೈಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಮತ್ತು ಮಂಡಳಿಗೆ ಅಫಿಡೇವಿಟ್ ಬರೆದು ಕೊಟ್ಟಂತವರು ಅಪಚಾರ ಮಾಡ್ತಾ ಇದ್ದಾರ? ಇದನ್ನು ಜನ ತೀರ್ಮಾನ ಮಾಡಲಿ, ದೇವಸ್ಥಾನದ ಭಕ್ತರೇ ಇದನ್ನ ತೀರ್ಮಾನ ಮಾಡಲಿ. ನಾವು ಕೂಡ ದೇವಸ್ಥಾನದ ಭಕ್ತರು, ದೇವಸ್ಥಾನಕ್ಕೆ ನಾವು ನಡ್ಕೊಂಡಂಥವ್ರು, ಹರಕೆ ಹೊತ್ತಂಥವ್ರು. ಅದಕ್ಕೆ ಇವೇನು ಫೇಕ್ ಐಡಿಯಲ್ಲಿ ಹಾಕ್ತಾ ಇದ್ದೀರಲ್ಲ, ಈ ಮಲ್ಲಪ್ಪ ಶೆಟ್ಟಿ ಅಂತಾರೆ ನಮ್ಮ ಕಡೆ, ಮಲ್ಲಪ್ಪ ಶೆಟ್ಟಿ ನಿಯಮ ಅಂತ ಹೇಳ್ತಾರೆ. ಮಲ್ಲಪ್ಪ ಶೆಟ್ಟಿ ಅಂದ್ರೆ ನಿಮ್ಮ ಈ ತುಳುನಾಡದ ಶೆಟ್ಟಿ ಅಲ್ಲ, ಬಂಟ್ರಲ್ಲ. ವೀರ ಸಂಗೊಳ್ಳಿ ರಾಯಣ್ಣನಿಗೆ ಮತ್ತೆ ವೀರರಾಣಿ ಕಿತ್ತೂರು ಚೆನ್ನಮ್ಮಳಿಗೆ ಮೋಸ ಮಾಡಿದ ಅವ್ರ ಜೊತೆಗೆ ಇದ್ದಂಥವನು ಬ್ರಿಟಿಷರಿಗೆ ಮಾಹಿತಿ ಕೊಟ್ಟು ಅರೆಸ್ಟ್ ಮಾಡ್ತಾನೆ. ಅಂತ ಮಲ್ಲಪ್ಪ ಶೆಟ್ಟಿಗಳು ಇಲ್ಲೂ ಇದ್ದಾರೆ, ನಮ್ಮ ಜೊತೆಗೂ ಇದ್ದಾರೆ, ಕೆಲವೊಂದಿಷ್ಟು ಜನ ಇದ್ದಾರೆ. ಅವರು ಇದೆಲ್ಲ ಫೇಕ್ ಒಂದಿಷ್ಟು ದುಡ್ಡು ವಸೂಲಿ, ದುಡ್ಡು ತಗೊಂಡು, ಪೇಮೆಂಟ್ ತಗೊಂಡು, ಸಂಬಳ ತಗೊಂಡು, ಎಂಜಲು ತಿಂದು ನಮಗೆ ಹಿಂಗೆ ಬೈತಾ ಇದ್ದಾರೆ. ಮಹೇಶ್ ಶೆಟ್ಟರಿಗೆ ಎಲ್ಲರಿಗೂ, ಈ ಹೋರಾಟ sowjanya ಪರ ಹೋರಾಟಗಾರರಿಗೆ ಎಲ್ಲರಿಗೂ ಬೈತಾ ಇರ್ತೀರಿ, ಬೈರಿ. ಆದರೆ ಸತ್ಯ ಮುಚ್ಚಿಡಕ್ಕಾಗಲ್ಲ. ಇದನ್ನ ಯಾರ ಮುಂದೂ ಕೂಡ ಹೇಳಿಲ್ಲ ನೀವು. ಹೇಳಿ, ನೀವು ಧರ್ಮಸ್ಥಳಕ್ಕೆ ಅಪಮಾನ ಮಾಡ್ತಾರೆ ಅಂತ ನೀವು ಹೇಳ್ತಿರಲ್ಲ, ಈ ದಾಖಲೆಯನ್ನ ಮುಂದಿಟ್ಟು ಮಾತಾಡಿ. ಈ ಮಾಹಿತಿಯನ್ನ ನಾನು ಕೊಡಬೇಕಾಗಿತ್ತು. ಮತ್ತೆಲ್ಲವನ್ನು ಕೂಡ ನಾವು ಜನರ ಮುಂದೆ ನಾವು ಇಡ್ತಾ ಇದೀವಿ ಟ್ರಾನ್ಸ್ಪರೆಂಟ್ ಆಗಿ. ಆನಂತರ ಏನು ಪಾರದರ್ಶಕತೆ ಇರಬೇಕು. ಹೋರಾಟ ಅಂದ್ರೆ ಹೋರಾಟಕ್ಕೂ ಕೂಡ ಒಂದು ಪಾರದರ್ಶಕತೆ ಇರಬೇಕು. ಹೇಗೆ ಆಡಳಿತ ಸಂಸ್ಥೆಗಳಿಗೆ, ಸಂಘಟನೆಗಳಿಗೆ ಒಂದು ಪಾರದರ್ಶಕತೆ ಇರಬೇಕು, ಅದೇ ರೀತಿ ಹೋರಾಟಕ್ಕೂ ಕೂಡ ಪಾರದರ್ಶಕತೆ ಇರಬೇಕಾಗತ್ತೆ. ಹಿಂಗಾಗಿ ನಮ್ಮ ನಿಲುವನ್ನ, ಯಾಕಂದ್ರೆ ಪದೇ ಪದೇ ನಮಗೆ ಇವರು ದೇವಸ್ಥಾನಕ್ಕೆ ಕಳಂಕ ತರ್ತಾರ ಅಂದ ತಕ್ಷಣ ನಮಗೆ ನೋವಾಗುತ್ತೆ, ನಮಗೆ ಜೀವ ಹಿಂಡ್ದಂಗಾಗುತ್ತೆ. ಯಾಕಂದ್ರೆ ಅದ್ರ ಸಲುವಾಗಿ ನಾವು ಹೋರಾಟ ಮಾಡಿದಂಥವ್ರು. maheshshettythimarody ಅವರು 20, 25 ವರ್ಷ, 30 ವರ್ಷದಿಂದ ಹೋರಾಟ ಮಾಡಿದವರು. ಮುಂಚೆ ಅಲ್ಲಿ ಒಂದು ಕೇಸರಿ ಶಾಲನ್ನು ಒಳಗಡೆ ಹಾಕೊಂಡು ಬಂದ್ರೆ ಹೊರಗಡೆ ಹಾಕ್ತಿದ್ರು. ಅಲ್ಲಿ ಭಗವದ್ಧ್ವಜ ಹಾರಿಸೋಕೆ ಇವತ್ತಿಗೂ ಕೂಡ ಬಿಟ್ಟಿಲ್ಲ. ಎಷ್ಟು ಜನಕ್ಕೆ ಗೊತ್ತಿದೆ ಇದು? ಮಹಾದೇವನ ದೇವಸ್ಥಾನ, ಶಿವನ ಸನ್ನಿಧಿಯಲ್ಲಿ ಭಗವದ್ಧ್ವಜ ಹಾರಿಸೋಕೆ ಬಿಡೋದಿಲ್ಲ ಅಲ್ಲಿ. ಕನ್ಯಾಡಿಯಲ್ಲಿ ರಾಮ ಮಂದಿರ ಆಗಬೇಕಾದ್ರೆ ಅಲ್ಲಿ ಸಾಧು ಸಂತರಿಗೆ ಒದ್ದು ಓಡಿಸಿದಾರೆ ಅಲ್ಲಿ. ಇವರೇ ಯಾಕೆ ಹಿಂಗ್ ಮಾಡ್ತೀರಿ ಅಂತ ಹೇಳಿದ್ರೆ ಮುಖ್ಯ ಆಡಳಿತಾಧಿಕಾರಿ ಹೇಳ್ತಾರೆ, ನಿಂದು ಹೋಟೆಲ್ ಇದೆಯಲ್ಲಪ್ಪ, ಹೋಟೆಲ್ ಪಕ್ಕ ಇನ್ನೊಂದು ಹೋಟೆಲ್ ಇಟ್ಟರೆ ಏನಾಗುತ್ತೆ ಅಂತ ಕೇಳ್ತಾರೆ. ಅಂದ್ರೆ ದೇವಸ್ಥಾನ ಹೋಟೆಲ್ ಅಂದ್ರೆ ವ್ಯಾಪಾರಿ ಕೇಂದ್ರ, ಅದ್ರ ಪಕ್ಕ ಇನ್ನೊಂದು ಶ್ರೀರಾಮನ ದೇವಸ್ಥಾನವನ್ನ ಮಾಡೋಕ್ ಬಿಟ್ಟಿಲ್ಲ.
ಕಷ್ಟಪಟ್ಟು ಅಲ್ಲಿ ಇಲ್ಲಿ ದಾನ ಎತ್ತಿ ಅದ್ ಕನ್ಯಾಡಿ ರಾಮ ಮಂದಿರವನ್ನು ಮಾಡಿದ್ದಾರೆ. ಆದರೂ ಕೂಡ ಅಲ್ಲಿರ್ತಕ್ಕಂತಹ ಆ ಡಿ ಗ್ರೂಪ್ ಆಟೋ ರಿಕ್ಷಾ ಡ್ರೈವರ್ಗೆ ಹೇಳ್ಬಿಟ್ಟಿದ್ದಾರೆ, ಯಾರಾದರೂ ಯಾತ್ರಿಕರು ಬಂದಾಗ ರಾಮ ಮಂದಿರ ಎಲ್ಲಿ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳುವಂತ ಹೇಳ್ತಾರೆ. ಯಾಕಂದ್ರೆ ಯಾರಿಗೂ ಹೋಗ್ಬಾರ್ದು, ಅಲ್ಲಿ ಹೋದ್ರೆ ಅಲ್ಲಿ ದಕ್ಷಿಣೆ ಹಾಕ್ತಾರೆ, ಇವ್ರಿಗೇನು ಬರುವುದಿಲ್ಲ. ಇದು ವಾಸ್ತವ. ಈ ವಾಸ್ತವಗಳನ್ನ ತಿಳ್ಕೊಳ್ಳಿ. ನಮ್ಮ ಉದ್ದೇಶ ಅದು ಪವಿತ್ರ ಆಗಬೇಕು, ಪವಿತ್ರ ದೇವಸ್ಥಾನ. ಅಲ್ಲಿ ಏನೋ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ದಬ್ಬಾಳಿಕೆ ಆಗಿದೆ, ಶೋಷಣೆ ನಡೆದಿದೆ, ದೇವರ ಹೆಸರಿನಲ್ಲಿ ದೇವರನ್ನ ಮುಂದಿಟ್ಟು ಶೋಷಣೆ ನಡೆದಿದೆ, ಅದಕ್ಕೆ ನ್ಯಾಯ ಸಿಗಬೇಕು. ದೇವಸ್ಥಾನವನ್ನು ನಾವು ಪ್ರಶ್ನೆ ಮಾಡುವಂತ ಧೈರ್ಯನೂ ಮಾಡೋದಿಲ್ಲ. ದೇವಸ್ಥಾನದ ಭಕ್ತರು ನಾವೆಲ್ಲರೂ. ಉಳಿದದ್ದು ಜನನೇ ತೀರ್ಮಾನ ಮಾಡಲಿ, ಬುದ್ಧಿವಂತರಾದವರು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮಸ್ತೆ.